100 ಜನ CM ಬರಲಿ ರೀ, ನನ್ನ ಅರೆಸ್ಟ್ ಮಾಡೋಕ್ಕಾಗ್ಬಿಡುತ್ತಾ? ಅರೆಸ್ಟ್ ಮಾಡಿಬಿಡ್ತಾರ ನನ್ನನ್ನು? ಅಷ್ಟು ಈಸಿನಾ? ಏನು ಅನ್ಕೊಂಡಿದ್ದಾರೆ ಇವರೆಲ್ಲರೂ ಅಂತ kumaraswamy ಅವರು ಒಂದು ಕಡೆ ಮಾತಾಡ್ತಾರೆ. ಗಣಿ ಅಕ್ರಮ ಕೇಸ್ಗೆ ಸಂಬಂಧಪಟ್ಟಂತೆ kumaraswamy ಅವರ ವಿರುದ್ಧವಾಗಿ ಯಾಕೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಆರ್ಡರ್ ಕೊಟ್ಟಿಲ್ಲ? ನನ್ನ ಮೇಲೆ ಒಂದು ದೂರು ಬಂದಿದ್ದಕ್ಕೇನೆ ಆಲ್ರೆಡಿ ಪ್ರಾಸಿಕ್ಯೂಷನ್ಗೆ ಕೊಟ್ಟುಬಿಟ್ರು. ಇವ್ರ ಮೇಲೆ ತನಿಖೆನೇ ನಡೆದಿದೆ, ಚಾರ್ಜ್ ಶೀಟ್ ಆಗುವಂಥ ಹಂತಕ್ಕೆ ಬಂದಿದೆ, ಇವ್ರ ಮೇಲೆ ಯಾಕೆ ಕೊಡಲಿಲ್ಲ ಪ್ರಾಸಿಕ್ಯೂಷನ್ ಅಂತ Siddaramaiah ಅವರ ಪ್ರಶ್ನೆ. ಅದಕ್ಕೆ Siddaramaiah ನವರಲ್ಲ, 100 ಜನ ಬಂದುಬಿಡಲಿ CMಗಳು, ನನ್ನ ಅರೆಸ್ಟ್ ಮಾಡಲಿ ನೋಡೋಣ ಅಂತ kumaraswamy ಅವರು ಚಾಲೆಂಜ್ ಮಾಡ್ತಾರೆ. ಅಗತ್ಯ ಬಿದ್ದರೆ kumaraswamy ಅವರನ್ನು ಅರೆಸ್ಟ್ ಮಾಡಬೇಕಾಗತ್ತೆ ಅಂತ Siddaramaiah ನವರು ಹೇಳಿದರೆ, ಅಗತ್ಯ ಬಿದ್ದರೆ 100 ಜನ Siddaramaiah ಬಂದುಬಿಡಲಿ, ಏನು ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳಿ HDK ಸವಾಲು ಹಾಕ್ತಾ ಇದ್ದಾರೆ. kumaraswamy ಅವ್ರಿಗೆ ಈಗಾಗಲೇ ಭಯ ಶುರುವಾಗ್ಬಿಟ್ಟಿದೆ ಅಂತ ಹೇಳಿ ಒಂದು ಕಡೆ Siddaramaiah ನವರು ಮಾತಾಡ್ತಾರೆ. Siddaramaiah ಅವರು ಒಂದು ವಾರದಿಂದ ನಡುಗ್ತಾ ಇರೋದು ನೋಡಿಲ್ವ ನಾನು, ಪಾಪ ನಡುಗ್ ಹೋಗ್ತಾ ಇದ್ದಾರೆ Siddaramaiah ನವರು ಪಾಪ ಅಂತ ಹೇಳಿ ಮಾಜಿ CM HDK ಮಾತಾಡ್ತಾ ಇದ್ದಾರೆ. HDK arrest ಮಾಡೋಕ್ಕೆ 100 ಜನ CM ಯಾಕ್ರಿ ಬೇಕು, ಒಬ್ಬ ಕಾನ್ಸ್ಟೇಬಲ್ ಸಾಕು. 100 ಜನ CM ಬೇಕಾ HDKನ ಅರೆಸ್ಟ್ ಮಾಡೋಕ್ಕೆ? ಒಬ್ಬರೊಬ್ಬರು ಕಾನ್ಸ್ಟೇಬಲ್ ಹೋಗಿ ಅರೆಸ್ಟ್ ಮಾಡ್ಕೊಂಡು ಬಂದ್ಬಿಡ್ತಾರೆ ಅಂತ ಹೇಳಿ ಮುಖ್ಯಮಂತ್ರಿಗಳು ಟಾಂಟ್ ಕೊಟ್ಟಿದ್ದಾರೆ. ಇಂತಹ ಭಂಡತನದ CM ಅನ್ನು ನಾನು ಯಾವತ್ತೂ ನೋಡಿಲ್ಲ ಅಂತ ಹೇಳಿ HDK ತಿರುಗೇಟ್ ಕೂಡ ಕೊಟ್ಟಿದ್ದಾರೆ. ಈ HDK ಅಂದ್ರೇ ಹಿಟ್ ಆ್ಯಂಡ್ ರನ್ ಗಿರಾಕಿ, hit and run party. Pen drive ತೋರಿಸ್ತೀನಿ, ಪೆನ್ ಡ್ರೈವ್ ತೋರಿಸ್ತೀನಿ, ತೆಗಿಯೋದು ಜೇಬೊಳಗಡೆ ಹಾಕೊಳ್ಳೋದು ಮಾಡ್ತಿದ್ರಲ್ಲ, ಏನಪ್ಪ ಯಾವುದಪ್ಪ ನಿನ್ನ ಪೆನ್ ಡ್ರೈವು, ಎಲ್ಲಪ್ಪ ಅದ್ರ ಕಥೆ ಅಂತ ಮುಖ್ಯಮಂತ್ರಿಗೆ ಒಂದು ಕಡೆ ಕೇಳ್ತಾರೆ. ಎಲ್ಲಕ್ಕೂ ಕಾಲ ಬರಲಿ, ಆಮೇಲೆ ನಾನು ಅದಕ್ಕೆ ಉತ್ತರ ಕೊಡ್ತೀನಿ ಅಂತ ಹೇಳಿ ಹಾರಿಕೆ ಉತ್ತರ ಕೊಟ್ಟಿದ್ದಾರೆ HDK.
Siddaramaiah ಬರ್ಬೇಕು ಬನ್ನಿ ಬನ್ಸಕ್ಕೆ ಆಗಲ್ಲ. ನನಗ ನಾನು ನೋಡಿದ್ರಾಗ ಅನ್ಸುತ್ತಾ ಅವ್ರು ಯಾವ ರೀತಿ ಕಳೆದ ಒಂದು ವಾರದಿಂದ ನಡ್ಕೊಂಡ್ರು ಜನ ಕಣ್ಣಾರೆ ನೋಡವ್ರೆ ಯಾವ ಥರ ಅವ್ರು ನಡ್ಕೊಂಡಿದ್ದಾರೆ. ಮಾಡಬಾರದ್ದೆಲ್ಲ ಮಾಡಿ ಇವತ್ತು ಸುಳ್ಳು ಹೇಳ್ಕೊಂಡು ಇವತ್ತು ರೆಕಾರ್ಡ್ಗಳು ಕಣ್ಣೆದುರಿಗಿದೆ. ಆ ರೆಕಾರ್ಡ್ಗಳು ಮೈಸೂರಿನ ಆ ದಾಖಲೆಗಳಿದೆಯಲ್ಲ, ಮೂಡ ಆಸ್ತಿ ತಗೊಂಡೋಗಿ ನಾನು ಹೆಂಡ್ತಿದ್ದು ನನ್ನ ಬಾಮೈದಿಂದು ಅಂತ ಹೇಳಿ ಈ ಥರ ಬಂಡತನ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಯಾವ ಮುಖ್ಯಮಂತ್ರಿಗಳು ಇಂಥ ಬಂಡತನದಲ್ಲಿ ನಡ್ಕೊಂಡಿಲ್ಲ.
ಪೊಲೀಸ್ನವರು ಅರೆಸ್ಟ್ ಮಾಡೋದಯ್ಯ, ನಾನಲ್ಲ. ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಸಾಕು ಅರೆಸ್ಟ್ ಮಾಡ್ತಾರ ಅವ್ರು, ಅಲ್ವಾ? ನೂರ್ Siddaramaiah ಬಂದ್ರು ಅರೆಸ್ಟ್ ಮಾಡಕ್ಕಾಗಲ್ಲ. ನಾನು ಅರೆಸ್ಟ್ ಮಾಡ್ತೀನಾ? ನಾನು ಅರೆಸ್ಟ್ ಮಾಡಲ್ಲ, ಪೊಲೀಸ್ನವ್ರು ಮಾಡೋದು.